ಇಂದು ಬುಧವಾರ ಡಿಸೆಂಬರ್ ಮೂರನೇ ತಾರೀಕಿನಂದು ಗ್ರೀಷ್ಮ ಯೋಜನೆಯ ಇಪ್ಪತ್ನಾಲ್ಕನೇ ಕಾಂತಿ ಹಣ ಜಮಾ ಆಗಲು ಶುರು ಹೌದು ಸ್ನೇಹಿತರೆ ಇಲ್ಲಿ ಸ್ವಲ್ಪ ಜನ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಗೆ ಮೂರನೇ ಕಾಂದ್ರೆ ಹಣ ಜಮಾ ಆಗಲು ಶುರುವಾಗಿದೆ ಹಾಗೆಯೇ ಇಪ್ಪತ್ನಾಲ್ಕನೇ ಕಾಂತಿ ಹಣದ ಬಗ್ಗೆ ಇಲ್ಲಿ ಖುದ್ದಾಗಿ ಮಹಿಳಾ ಮತ್ತು ಮಕ್ಕಳ ಕನ್ನಡ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಳ್ಕರ್ ಅವರು ಭರ್ಜರಿ ಬಂಪರ ಸಣ್ಣ ಕೊಟ್ಟಿದ್ದಾರೆ ಇಲ್ಲಿ ಇಪ್ಪತ್ ಮೂರನೇ ಹಣ ಬಿಡುಗಡೆ ಆಗಿದೆ ಜೊತೆಗೆ ಒಂದು ವೇಳೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಳೆಯ ಕಂತುಗಳು ಪೆಂಡಿಂಗ್ ಕಂತುಗಳು ಅಂದ್ರೆ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು ಆದ್ರೆ ಇನ್ನು ಕೂಡ ಅನೇಕ ಮಹಿಳೆಯರು ಇಪ್ಪತ್ಮೂರೇ ಹಣ ಬಂದಿಲ್ಲ ಯಾವೆಲ್ಲ ಮಹಿಳೆಯರು ಇಪ್ಪತ್ತೆರಡನೇ ಕಂದಿ ಹಣವನ್ನು ಪಡ್ಕೊಂಡು ಇಪ್ಪತ್ಮೂನೇ ಕಂದ ಹಣ ಯಾವಾಗ ನಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ ಅಂತ ಇದ್ದವರು ಈ ಸಣ್ಣ ಕೆಲಸವನ್ನು ಮಾಡಲೇಬೇಕು ಹೌದು ಸ್ನೇಹಿತರೆ ಇದೀಗ ಬಂದಿರುವ ಹೊಸ ಅಪ್ಡೇಟ್ಸ್ ಈ ಸಣ್ಣ ಕೆಲಸ ಮಾಡಿದ್ರೆ ಸಾಕು ನಿಮಗೂ ಕೂಡ ಇಪ್ಪತ್ತ್ ಮೂರನೇ ಹಣ ಜಮ ಆಗುತ್ತೆ ಸೊ ಹಾಗಾದ್ರೆ ಇಂದು ಮಂಗಳವಾರ ಡಿಸೆಂಬರ್ ಎರಡನೇ ತಾರೀಕಿನಂದು ಇಪ್ಪತ್ತ್ ಮೂರೇ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಬರಬೇಕು ಅಂದ್ರೆ ಮಾಡಬೇಕಾದ ಆ ಕೆಲಸ ಏನು ಎಂಬ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ಸೊ ನೀವು ಕೂಡ ಇಪ್ಪತ್ ಮೂನೇ ಕಂದ ಹಣಕ್ಕಾಗಿ ವೇಟ್ ಮಾಡ್ತಿದ್ರೆ ಈ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಇಂಥ ಮುಂಚೆ ನೀವಿನ್ನು ಪಿ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋನು ಅಪ್ಲೋಡ್ ಮಾಡಿದಾಗ ನೋಡಬಹುದು ಹೌದು ಸ್ನೇಹಿತರೆ ಕೊನೆಗೂ ಇಲ್ಲಿ ಗ್ರೀಷ್ಮಿ ಯೋಜನೆಯ ಇಪ್ಪತ್ತ್ ಮೂರನೇ ಕಾಂತಿ ಹಣ ಬಿಡುಗಡೆ ಆಗಿದೆ ಆದರೆ ಇಲ್ಲಿ ಸ್ವಲ್ಪ ಜನ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಮಾತ್ರ ಗ್ರೀಷ್ಮ ಯೋಜನೆಯ ಇಪ್ಪತ್ತ್ ಮೂರೇ ಕಾಂತಿ ಹಣ ಜಮಾ ಆಗಿರುವಂತದ್ದು ಆದರೆ ಇನ್ನು ಕೂಡ ಅನೇಕ ಮಹಿಳೆಯರಿಗೆ ಗ್ರೀಷ್ಮಿ ಯೋಜನೆಯ ಇಪ್ಪತ್ ಮೂನೇ ಹಣ ಜಮಾ ಆಗಿಲ್ಲ ಸೊ ಇಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವೆ ಲಕ್ಷ್ಮೀ ಭಕ್ಡ್ ಅವರು ಗ್ರೀಷ್ಮ ಯೋಜನೆಯ ಇಪ್ಪತ್ತ್ ಮೂರನೇ ಹಣ ಜಮಾ ಆಗಲು ಶುರುವಾಗಿದೆ ಇನ್ನೊಂದು ವಾರದ ಒಳಗಾಗಿ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಸಂಪೂರ್ಣವಾಗಿ ಜಮಾ ಆಗುತ್ತೆ ಸೊ ಏನಕ್ಕೆ ಇಷ್ಟೊಂದು ತಡವಾಗಿ ಡೀಲ್ ಆಗಿ ಜಮಾ ಆಗ್ತಿದೆ ಅಂದ್ರೆ ಕೆಲವೊಂದು ಟೆಕ್ನಿಕಲ್ ಸಮಸ್ಯೆಯಿಂದ ಹಾಗೆ ಸದ್ಯಕ್ಕೆ ಇವಾಗ ರಾಜ್ಯ ಸರ್ಕಾರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳ ಪರಿಷ್ಕರಣೆಗೆ ಮುಂದಾಗಿರುವಂಥದ್ದು ಯಾರ ಹರಹರು ಅರ್ಹರು ಬಡವರು ಬಡವರಿಗೆ ಮಾತ್ರ ಈ ಗ್ರೀಷ್ ಯೋಜನೆಯ ಅನುಕೂಲ ಸಿಗಬೇಕು ಎನ್ನುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಇವಾಗ ಬಿ ಪಿ ಎಲ್ ರೇಷನ್ ಕಾರ್ಡ್ ಪರಿಷ್ಕರಣೆ ಮಾಡಿ ಬಡವರಿಗೆ ಮಾತ್ರ ಅಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ ಒಂದಿಗೂ ಮಾತ್ರ ಗ್ರೀಷ್ ಯೋಜನೆಯ ಇಪ್ಪತ್ತ್ ಮೂರು ಯಾವುದೇ ಕಂತಿ ಹಣವನ್ನು ಜಮಾ ಮಾಡುವ ಪ್ರಕ್ರಿಯೆಯನ್ನು ಮಾಡಿದರೆ ಸೊ ಹಾಗೆ ಒಂದು ವಾರದ ಒಳಗಾಗಿ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಗ್ರೀಷ್ ಯೋಜನೆಯ ಕಂತ ಹಣ ಜೊತೆಗೆ ಪೆಂಡಿಂಗ್ ಇರುವಂತಹ ಇಪ್ಪತ್ತೆರಡು ಇಪ್ಪತ್ತೊಂದು ಎಲ್ಲ ಕಂತುಗಳು ಹಣ ಜಮಾಗುತ್ತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಪೆಂಡಿಂಗ್ ಇರುವಂತಹ ಅಂದ್ರೆ ಯಾರಿಗೆ ಇನ್ನೂ ಕೂಡ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ ಮೂರು ಇವತ್ತು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುವಂತದ್ದು ಸೊ ಇಪ್ಪತ್ತೈದು ಒಟ್ಟು ಮೂರು ಹಣ ಯಾವಾಗ ನಮ್ಮ ಬ್ಯಾಂಕ್ ಖಾತೆಗೆ ಜಮ ಆಗುತ್ತೆ ಅಂತ ಇದ್ದವರಿಗೂ ಸರ್ಕಾರ ಇಲ್ಲಿ ಕೊಟ್ಟಿದೆ ಗುಡ್ಡಿಸಿದೆ ಇಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ ಸಾವಿರ ರೂಪಾಯಿ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಒಟ್ಟಿಗೆ ಜಮಾ ಆಗುತ್ತೆ ಮಾಹಿತಿ ಲಭ್ಯವಾಗಿದೆ ಸೊ ಹಾಗಾದ್ರೆ ಯಾವಾಗ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ ಇವಾಗ ಪ್ರೆಸೆಂಟ್ ಆಗ್ತಿದೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಒಟ್ಟಿಗೆ ನಾಲ್ಕು ರೂಪಾಯಿ ಪ್ಲಸ್ ಒಟ್ಟಿಗೆ ಎರಡ್ ಸಾವಿರ ರೂಪಾಯಿ ಒಟ್ಟಿಗೆ ಸೇರಿ ಒಟ್ಟು ಆರು ಸಾವಿರ ರೂಪಾಯಿ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮ ಆಗುತ್ತೆ ಅನ್ನೋ ಮಾಹಿತಿ ಲಭ್ಯವಾಗಿದೆ ಸೊ ಇಲ್ಲಿ ಇಷ್ಟು ದಿನ ಕಳೆದ ಒಂದು ತಿಂಗಳಿಂದ ಗ್ರೀಷ್ಮಿ ಯೋಜನೆಯ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಅಂತ ವೇಟ್ ಮಾಡ್ತಿದ್ದ ಮಹಿಳೆಗೆ ಈಗ ಕೊನೆಗೂ ಯೋಜನೆ ಯೋಜನೆಯ ಹಣ ಜಮಾ ಆಗ್ತದೆ ಹೌದು ಸ್ನೇಹಿತರೆ ಇವತ್ತು ಬುಧವಾರ ಡಿಸೆಂಬರ್ ಮೂರನೇ ತಾರೀಕಿನಂದು ರಾಜ್ಯದ ಮಹಿಳೆಯರಿಗೆ ಗ್ರೀಷ್ಮ ಯೋಜನೆಯ ಇಪ್ಪತ್ ಮೂನೇ ಕಂದ್ರ ಎರಡ್ ಸಾವಿರ ರೂಪಾಯಿ ಹಣ ಜಮಾ ಆಗಬಹುದು ಸೊ ಒಂದು ವೇಳೆ ನಿಮ್ಮ ಬ್ಯಾಂಕ್ ಖಾತೆಗೆ ಗ್ರೀಷ್ಮ ಯೋಜನೆಯ ಪೆಂಡಿಂಗ್ ಹಣ ಅಂದ್ರೆ ಇಪ್ಪತ್ತೆರಡನೇ ಕಾಲ ಹಣ ಬಂದಿಲ್ಲ ಅಂತ ಇದ್ದು ಇಪ್ಪತ್ಮೂರು ಇಪ್ಪತ್ತೆರಡು ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುತ್ತೆ ಸೊ ಒಂದು ವೇಳೆ ನಿಮಗೆ ಗ್ರೀಷ್ಮ ಯೋಜನೆಯ ಇಪ್ಪತ್ತೆರಡು ಇಪ್ಪತ್ತ್ ಮೂರ ಹಣ ಬಂದಿಲ್ಲ ಇಪ್ಪತ್ನಾಲ್ಕನೇ ಕಾಂತಿ ಹಣ ಬರಬೇಕು ಅಂದ್ರೆ ಕಡ್ಡಾಯವಾಗಿ ಈ ಕೆಲಸ ಮಾಡಬೇಕು ಅದೇನಪ್ಪ ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಐಟಿ ಜಿ ಎಸ್ ಫೈಲ್ ಮಾಡ್ತಿದ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಯಾರಾದರೂ ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರೆ ಯಾವುದೇ ಕಂತುಗಳು ಹಣ ಬರುವುದಿಲ್ಲ ಜೊತೆಗೆ ನಿಮ್ಮ ಬಿ ಪಿ ಎಲ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿ ಅದು ಆಟೋಮೆಟಿಕ್ ಆಗಿ ಎಲ್ ರೇಷನ್ ಕಾರ್ಡ್ ಆಗಿ ಚೇಂಜಸ್ ಇವಾಗ ರಾಜ್ಯ ಸರ್ಕಾರ ಬಿ ಪಿ ಎಲ್ ರೇಷನ್ ಕಾರ್ಡ್ ಪಡೆದುಕೊಂಡು ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಿರುವ ರೇಷನ್ ಕಾರ್ಡ್ ಗಳ ಪರಿಷ್ಕರಣೆಗೆ ಮುಂದಾಗಿರುವಂತದ್ದು ಈಗ ಆಲ್ರೆಡಿ ಅನೇಕ ಜನರ ಬಿ ಪಿ ಎಲ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿ ಅವರಿಗೆ ಸಿಗ್ತಾ ಇದೆ ಸೊ ಹಾಗಾಗಿ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಅಥವಾ ನೀವು ಅಥವಾ ನಿಮ್ಮ ಮಕ್ಕಳು ಯಾರಾದ್ರೂ ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತೀರಾ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ ಹಾಗೇನೆ ನಿಮ್ಮ ಬ್ಯಾಂಕಿನಲ್ಲಿ ಆಧಾರ್ ಕಾರ್ಡ್ ಕೆ ವೈ ಸಿ ಅಪ್ಡೇಟ್ ಆಗಿದೆ ಚೆಕ್ ಮಾಡ್ಕೊಳ್ಳಿ ಆಧಾರ್ ಕಾರ್ಡ್ ಪಡೆದುಕೊಂಡು ಹದಿನೈದು ವರ್ಷ ಆಗಿದ್ರೆ ಪ್ರತಿಯೊಬ್ಬರು ಕೂಡ ತಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಕೊಳ್ಳಬೇಕು ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ನಲ್ಲಿ ಫೋಟೋ ಇರಬಹುದು ಅಡ್ರೆಸ್ ಇರಬಹುದು ಅಥವಾ ಹೆಸರು ಇರಬಹುದು ಅಥವಾ ಮೊಬೈಲ್ ನಂಬರ್ ಇರಬಹುದು ಅಪ್ಡೇಟ್ ಮಾಡಿಕೊಳ್ಳಲೇಬೇಕು ಕಡ್ಡಾಯವಾಗಿ ಮಾಡಿಕೊಳ್ಳಬೇಕು ಇಪ್ಪತ್ನಾಲ್ಕು ಪ್ಲಸ್ ಇಪ್ಪತ್ತೈದನೇ ಕಂದ್ರೆ ಹಣ ಯಾವಾಗ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಅಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಯಾವಾಗ ಗೃಹಶ್ರೀ ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಸೊ ಹಾಗಾಗಿ ಈ ಗೃಹಶ್ರೀ ಸಂಘಕ್ಕೆ ಯಾರು ಜಾಯಿನ್ ಆಗಬೇಕು ಅಂತ ಇಷ್ಟ ಪಡ್ತಾರೋ ಅವರ ಇಷ್ಟ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಜಾಯ್ನ್ ಆಗ್ಬೇಕಂತಿಲ್ಲ ಯಾರ್ಗೆ ಇಷ್ಟ ಇದೆ ಅವರು ಮಾತ್ರ ಜಾಯಿನ್ ಆಗಬಹುದು ಗೃಹಶ್ರೀ ಸಂಘಕ್ಕೆ ಯಾರ್ ಜಾಯಿನ್ ಆಗ್ತಾರೆ ಅಂತಹ ಮಹಿಳೆಗೆ ಕಡಿಮೆ ಬಡ್ಡಿಯಲ್ಲಿ ಐದು ಲಕ್ಷ ತನಕ ಸಾಲವನ್ನು ಪಡೆದುಕೊಳ್ಳಬಹುದು ಸೊ ಹಾಗಾಗಿ ರಾಜ್ಯ ಸರ್ಕಾರ ಈ ಸಂಘಕ್ಕೆ ಜಾಯಿನ್ ಆಗಬೇಕು ಪ್ರತಿಯೊಬ್ಬರು ಕೂಡ ಅವರ ಬ್ಯಾಂಕಿನ ಅಕೌಂಟ್ ಯೋಜನೆ ಹಣವನ್ನು ಜಮಾ ಮಾಡುತ್ತಿದ್ದಾರೆ ಸೊ ಹಾಗಾಗಿ ಇನ್ನು ಮುಂದೆ ಪೆಂಡಿಂಗ್ ಇರುವಂತಹ ಹಣ ಆದಷ್ಟು ಬೇಗ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮ್ ಆಗುತ್ತೆ ನೋವು ಮಾಹಿತಿ ಲಭ್ಯವಾಗಿದೆ ಸೊ ಹಾಗಾಗಿ ಇಂದು ಬುಧವಾರ ಡಿಸೆಂಬರ್ ಮೂರನೇ ತಾರೀಕಿನ ಯೋಜನೆಯ ಪೆಂಡಿಂಗ್ ಇರುವಂತಹ ಇಪ್ಪತ್ತ್ ಹಣ ಜಮಾ ಆಗುತ್ತೆ ಜೊತೆಗೆ ಇರುವಂತಹ ಇಪ್ಪತ್ನಾಲ್ಕನೇ ಹಣ ಇದೇ ಇನ್ನೊಂದು ವಾರದ ಒಳಗಾಗಿ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಯಾಕೆಂದರೆ ಇವಾಗ ಇಪ್ಪತ್ತ್ಮೂರನೇ ಕಂತ ಹಣ ಜಮಾ ಆಗಲು ಶುರುವಾಗಿದೆ ಸ್ವಲ್ಪ ಜನ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ತ್ಮೂರನೇ ಕಂತ ಹಣ ಜಮಾ ಆಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಸೊ ಇನ್ನೂ ಕೂಡ ಇಪ್ಪತ್ತ್ಮೂರನೇ ಹಣ ಎಲ್ಲರಿಗೂ ಜಮಾ ಆಗಬೇಕು ಅಂತಾರೆ ಇನ್ನೊಂದು ವಾರ ಹತ್ತು ದಿನ ಆಗಬಹುದು ಇಪ್ಪತ್ತ್ ಮೂರನೇ ಹಣ ಜಮಾ ಆದ್ಮೇಲೆ ಇಪ್ಪತ್ನಾಲ್ಕನೇ ಹಣ ಎಲ್ಲ ಮಹಿಳೆಯ ಬ್ಯಾಂಕ್ ಇನ್ ಅಕೌಂಟ್ಗೆ ಜಮ ಆಗುತ್ತೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಸೊ ಹೀಗಾಗಿ ಇಷ್ಟು ದಿನ ವಿರಕ್ಷ್ಮಿ ಯೋಜನೆಯ ಇಪ್ಪತ್ತ್ ಮೂರನೇ ಹಣ ಯಾವಾಗಪ್ಪ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಅಂತ ವೇಟ್ ಮಾಡ್ತಾರೆ ಮಹಿಳೆಗೆ ಈಗ ಕೊನೆಗೂ ಇಪ್ಪತ್ತ್ ಕಂತ ಕಂದ ಹಣ ಜಮಾ ಆಗುತ್ತೆ ಒಂದು ವೇಳೆ ನಿಮ್ಮ ಬ್ಯಾಂಕ್ ಖಾತೆಗೆ ಇಪ್ಪತ್ತೆರಡನೇ ಹಣ ಪೆಂಡಿಂಗ್ ಹಣ ಬಂದಿಲ್ಲ ಅಂದ್ರೆ ಇಪ್ಪತ್ತೆರಡು ಪ್ಲಸ್ ಇಪ್ಪತ್ತ್ ಒಟ್ಟಿಗೆ ನಾಲ್ಕು ರೂಪಾಯಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುತ್ತೆ ಒಂದು ವೇಳೆ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಜಮ ಆಗಿಲ್ಲ ಅಂದ್ರೆ ನಿಮ್ಮ ಡಿ ಬಿ ಟಿ ಆಪ್ ಮೂಲಕ ಜಮ ಆಗಿದೆಯಾ ಆಗಿಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ ಅಥವಾ ನಿಮ್ಮ ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕ್ ಕೊಟ್ಟು ನಿಮ್ಮ ಪಾಸ್ಬುಕ್ ಅನ್ನು ಎಂಟ್ರಿ ಮಾಡುವ ಮೂಲಕ ಹಣ ಜಮಾ ಆಗಿದೆಯಾ ಆಗಿಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ ಒಂದು ವೇಳೆ ಜಮಾ ಆಗಿದ್ರೆ ಈ ವಿಡಿಯೋ ಕೊಟ್ಟು ಹಣ ಜಮಾ ಆಗಿದೆಯಾ ಅಂತ ಕಮೆಂಟ್ ಮಾಡಬಹುದು ಒಂದು ವೇಳೆ ಜಮಾ ಆಗಿಲ್ಲ ಅಂದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ಹಣ ಜಮಾ ಆಗಿಲ್ಲ ಅಂತ ಕಮೆಂಟ್ಸ್ ಅನ್ನ ಮಾಡಬಹುದು ಸೊ ಈ ಮಾಹಿತಿ ಗ್ರೀಷ್ ಯೋಜನೆಯ ಇಪ್ಪತ್ ಮೂರು ಪ್ಲಸ್ ಇಪ್ಪತ್ನಾಲ್ಕನೇ ಯಾವಾಗಪ್ಪ ನಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ ಅಂತ ವೇಟ್ ಒಂದು ಗುಡ್ ನ್ಯೂಸ್ ಅಂತ ಹೇಳಬಹುದು ಸೊ ಈ ಮಾಹಿತಿಯನ್ನು ಆದಷ್ಟು ಎಲ್ಲ ಮಹಿಳೆಗೆ ಶೇರ್ ಮಾಡಿ ಹಾಗೆ ಈ ರೀತಿಯಾದ ಸರ್ಕಾರಿ ಮಾಹಿತಿಗಳಿಗೆ ಕೊಡಲಿ ಪಿ ಕೆ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್